Hi friends, welcome back to my YouTube channel Sowmya Achar vlogs in Kannada. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇನ್ನು ಇವತ್ತು ಮಂಗಳವಾರ, ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ಕೊಂಬಿಟ್ಟೆ. ಇವತ್ತು ನಾಗರ ಪಂಚಮಿ ಬೇರೆ ಇದೆ ಅಲ್ವಾ, ಹಾಗಾಗಿ ಬೇಗನೆ ಎದ್ದು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಕೂಡ ಆಗಿದೆ. ಇನ್ನು ದೇವಸ್ಥಾನಕ್ಕೆ ಹೋಗಿ ಬರಬೇಕು. ಇನ್ನೂ ನಮ್ಮಮ್ಮ ರೆಡಿ ಆಗಿಲ್ಲ, ಯಾಕಂದರೆ ಅವರು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟು ಲೇಟಾಗಿ ಎದ್ದಿದ್ದಾರೆ. ನನಗೆ ಬಂದು ಹೇಳ್ತಾ ಇದ್ರು ಎಬ್ಬರಿಸೋದಲ್ವಾ ಬಂದು ಅಂತ. ನಾನು ಎದ್ದಿರ್ತಾರೆ ಅಂತ ಅಂದ್ಕೊಂಡು ನಾನು ನನ್ನ ಕೆಲಸ ಮಾಡ್ಕೊಂಡು ಸುಮ್ಮನೆ ಆಗ್ಬಿಟ್ಟೆ. ನೋಡಿದ್ರೆ ಅವರು ಚೆನ್ನಾಗಿ ಮಲ್ಕೊಂಡು ಲೇಟಾಗಿ ಎದ್ಬಿಟ್ಟು ಬಂದಿದ್ದಾರೆ. ಅದಕ್ಕೆ ಬೇಗ ಸ್ನಾನ ಮಾಡ್ಕೋ, ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ, ಆಮೇಲೆ ನಿನ್ನ ಮನೆಯಲ್ಲಿ ಪೂಜೆ ಎಲ್ಲ ಮಾಡ್ಕೋ ಅಂತ ಹೇಳಿದೆ. ಇನ್ನು ಇವಾಗ ತಿಂಡಿಗೆ ಅಂತೇಳಿ ನಾನು ಖಾರ ಪೊಂಗಲ್ಗೆ ರೆಡಿ ಮಾಡಿದ್ದೀನಿ. ಅಂದರೆ ಕುಕ್ಕರಲ್ಲಿ ವಿಷಲ್ ಹಾಕ್ಸಿ ಇಟ್ಟಿದ್ದೀನಿ ಬೇಳೆನೂ ಅಕ್ಕಿನ. ಆಮೇಲೆ ಬಂದು ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ. ಉಪವಾಸ ಅಂದರೆ ಏನು ತಿಂದಿರ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಡು ಬರಬೇಕು, ಫಸ್ಟೇ ತಿಂದ್ಬಿಟ್ಟು ಹೋಗಬಾರ್ದು. ಹಾಗಾಗಿ ಇನ್ನೂ ತಿಂದಿಲ್ಲ, ಹೊಟ್ಟೆ ಹಸುವಾಗ್ತಾ ಇದೆ ನನಗೆ. ಟೈಮ್ ಆಗಲೇ 9 ಗಂಟೆ ಆಗೋಗಿದೆ. ಈ ನಮ್ಮಮ್ಮಯಿಂದ ಎಲ್ಲ ಲೇಟ್ ಆಗೋಯ್ತು. ಇನ್ನೇನು ಮಾಡೋದು, ಇನ್ನು ಅವ್ರನ್ನ ಬಿಟ್ಟು ಹೋಗೋಕ್ಕಾಗಲ್ಲ. ಹಾಗಾಗಿ ಅವರು ರೆಡಿ ಆಗಲಿ ಅಂತ ಕಾಯ್ತಾ ಇದ್ದೀನಿ. ಇನ್ನು ಹೋಗಿ ಪೂಜೆ ಮಾಡ್ಕೊಂಬರ್ಬೇಕು. ಯಾರೆಲ್ಲ ನಾಗರ ಪಂಚಮಿ ಮಾಡಿದ್ದೀರಾ ಕಮೆಂಟ್ ಮಾಡಿ ಹೇಳಿ. ಯಾಕಂದರೆ ಕೆಲವೊಂದು ಸರಿ ನಮ್ಮ ಕಡೆ ನಾಗರ ಪಂಚಮಿಲಿ ನಾಗರಿಗೆ ಪೂಜೆ ಮಾಡಲಿಲ್ಲ ಅಂತಂದರೆ ಗಣೇಶ ಹಬ್ಬದಲ್ಲಿ ಮಾಡ್ತೀವಿ, ಹಂಗಾಗಿ ಕೇಳಿದೆ ಅಷ್ಟೇನೆ. ನಾವು ಎರಡೂ ಸಲಿನೂ ಮಾಡ್ತೀವಿ, ಎರಡು ಟೈಮಲ್ಲೂ ಪೂಜೆ ಮಾಡ್ಕೊಂಬರ್ತೀವಿ. ನಾಗರ ಪಂಚಮಿಲೂ ಪೂಜೆ ಮಾಡ್ತೀವಿ, ಗಣೇಶ ಹಬ್ಬದಲ್ಲೂ ಮಾಡ್ಕೊಂಬರ್ತೀವಿ. ಇವತ್ತು ಹೋಗಬೇಕು, ಇನ್ನು ಇವಾಗ ಹೋಗಿ ಪೂಜೆ ಮಾಡ್ಕೊಂಡು ಬರಬೇಕು. ಆಂಜನೇಯ ದೇವಸ್ಥಾನಕ್ಕೆ ಹೋಗ್ಬಿಡೋಣ ಅಂತ, ಯಾಕಂದರೆ ಮಂಗಳವಾರ ಅಲ್ವಾ ಇವತ್ತು, ಒಂದೇ ಸಲ ಆಂಜನೇಯನು ದರ್ಶನ ಮಾಡ್ದಂಗೆ ಆಗತ್ತೆ, ನಾಗರ ಪೂಜೆನೂ ಮಾಡ್ಕೊಂಡಂಗೆ ಆಗತ್ತೆ ಅಂತ ಅದಕ್ಕೆ ಅಲ್ಲಿಗೆ ಹೋಗೋಣ ಅಂತ ಅನ್ಕೊತಾ ಇದ್ದೀವಿ. ಬೆಳಗ್ಗೆಯಿಂದ ನಾನು ಬೇರೆ ವಿಡಿಯೋಗಳೇನು ಮಾಡ್ಕೊಳಕ್ಕೆ ಹೋಗ್ಲಿಲ್ಲ, ರಂಗೋಲಿ ವಿಡಿಯೋ ಮಾತ್ರ ಮಾಡ್ಕೊಂಡಿದ್ದೀನಿ, ಅದನ್ನ ಹಾಕ್ತೀನಿ ನೋಡಿ. ಇವತ್ತು ನಂದೇ ಓನ್ ಡಿಸೈನ್ ಅದು, ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಎಲ್ಲರಿಗೂ ನಾಗರ ಪಂಚಮಿಯ ಶುಭಾಶಯಗಳು. ಇನ್ನು ನಾವು ಕೂಡ ಇನ್ನು ಅಮ್ಮ ರೆಡಿ ಆದಮೇಲೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡ್ಕೊಂಡು ಬರ್ತೀವಿ. ಇನ್ನು ಇವತ್ತು ಬೆಳಗ್ಗೆಯಿಂದ ಸಂಜೆ ತನಕ ಏನೇನೆಲ್ಲ ಆಗುತ್ತೆ, ಏನೇನೆಲ್ಲ ಮಾಡ್ತೀನಿ ಎಲ್ಲಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋನ ಕೊನೆ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ, ಯಾಕೆ ಇಷ್ಟ ಆಗಲಿಲ್ಲ ಅಂತ ಕಮೆಂಟ್ ಮಾಡಿ ಹೇಳಿ. ಪೂಜೆ ಮಾಡ್ಕೊಂಡು ಬಂದ್ಬಿಡ್ತೀನಿ, ಟೈಮ್ ಆಗಿಬಿಡುತ್ತೆ. ಆಲ್ರೆಡಿ 9 ಗಂಟೆ ಆಗೋಗಿದೆ, ಇಷ್ಟೊತ್ತಿಗೆಲ್ಲ ಮಾಡಬೇಕಾಗಿತ್ತು, ಲೇಟೇ ಆಗೋಯ್ತು. ಇನ್ನು ಇವಾಗ ಹೋಗ್ಬಿಟ್ಟು ಮಾಡ್ಕೊಂಡು ಬಂದ್ಬಿಡ್ತೀವಿ ನಾವು.
ಇನ್ನಿದು ಇವತ್ತಿನ ರಂಗೋಲಿ ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಇನ್ನು ರಂಗೋಲಿ ಎಲ್ಲ ಹಾಕಾದ್ಮೇಲೆ ಬಾಗ್ಲಲ್ಲಿ ಹಾಕಿದೆ, ತುಳಸಿ ಗಿಡದ ಹತ್ರ ತುಂಬ ಡಿಸೈನ್ ಏನೂ ಹಾಕಲಿಲ್ಲ, ನಾರ್ಮಲಾಗಿ ಒಂದು ರಂಗೋಲಿ ಹಾಕ್ಕೊಂಡೆ ತಾವರೆ ಹೂ ಥರ, ಅದು ಚೆನ್ನಾಗಿ ಕಾಣ್ತಾ ಇದೆ. ಇನ್ನು ರಂಗೋಲಿ ಎಲ್ಲ ಹಾಕ್ಕೊಂಡಾದಮೇಲೆ ಮಾಮೂಲಿಯಾಗಿ ನಾನು ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡು ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡ್ಕೊಂಡಿದ್ದೆ. ಇನ್ನು ದೇವಸ್ಥಾನಕ್ಕೆ ಹೋಗೋದಕ್ಕೆ ನಾವು ಅಮ್ಮನೂ ಸ್ನಾನ ಮಾಡಿ ರೆಡಿಯಾಗಿದ್ದರು. ಹೋಗಿ ಬರೋಣ ಅಂತೇಳಿ ಹೊರಟ್ವಿ. ಆಂಜನೇಯ ದೇವಸ್ಥಾನಕ್ಕೆ ಹೋದ್ವಿ. ಫಸ್ಟು ಕಾಲೆಲ್ಲ ತೊಳ್ಕೊಂಬಿಟ್ಟು ಫಸ್ಟು ನಾಗರಿಗೆ ಪೂಜೆ ಮಾಡ್ಕೊಂಬಂದ್ಬಿಡೋಣ, ಆಮೇಲೆ ದೇವ್ರ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ನಾಗರಿಗೆಲ್ಲನೂ ತೊಳೆಯೋದಕ್ಕೆ ಅಂತ ನೀರು ತೊಗೊಂಡು ಹೋದ್ವಿ. ಆದರೆ ಅಲ್ಲಿ ಪೂರ್ತಿ ತೊಳೆಯೋಷ್ಟು ಜಾಗ ಏನೂ ಇರಲಿಲ್ಲ, ಯಾಕಂದರೆ ಆಲ್ರೆಡಿ ಎಲ್ಲರೂ ಪೂಜೆ ಮಾಡಿಬಿಟ್ಟಿದ್ರು. ಹಾಗೆ ಸುಮ್ಮನೆ ಮೇಲೆ ನೀರು ಹಾಕ್ಕೊಬೇಕು. ಇನ್ನು ನೀರು ಹಾಕ್ದಿರಾ ಅದು ಪೂಜೆ ಮಾಡಿದ್ರೆ ಅದು ಪೂರ್ಣ ಅಂತ ಅನಿಸಲ್ಲ, ಹಾಗಾಗಿ ಒಂದು ಚೊಂಬು ನೀರು ತಗೊಂಡು ಹೋಗ್ತೀವಿ. ತಗೊಂಡೋಗೋಷ್ಟೊತ್ತಿಗೆ ನೋಡಿ ಎಲ್ಲ ಇಷ್ಟು ಜನ ಆಲ್ರೆಡಿ ಪೂಜೆ ಮಾಡ್ತಾಯಿದ್ರು ಅಲ್ಲಿ. ಇನ್ನು ನಾವು ಕೂಡ ಹೋಗಿ ಪೂಜೆ ಮಾಡಿದ್ವಿ. ಜಾಗ ಇಲ್ಲ ಇಲ್ಲಿಗೆ, ನಾವು ಇದೇ ಫಸ್ಟ್ ಟೈಮ್ ಬಂದು ಪೂಜೆ ಮಾಡ್ತಾ ಇರೋದು. ನಾವು ಮುಂಚೆ ಎಲ್ಲನೂ ವರ್ಷ ವರ್ಷನೂ ಇಲ್ಲ ನಮ್ಮ ಮನೆ ಹತ್ರನೇ ಒಂದು ಅಶ್ವತ್ಥ ಕಟ್ಟೆ ಇದೆ, ಅಲ್ಲಿ ಮಾಡ್ಕೊತಿದ್ವಿ. ಇಲ್ಲ ಅಂದರೆ ವೀರಭದ್ರ ಸ್ವಾಮಿ ದೇವಸ್ಥಾನದ ಹತ್ರ ಹೋಗ್ತಾ ಇದ್ವಿ. ಇವತ್ತು ಮಂಗಳವಾರ ಆಗಿದ್ದರಿಂದ ಆಂಜನೇಯ ದರ್ಶನವೂ ಆಗತ್ತೆ ಅಂತ ಅಂದ್ಬಿಟ್ಟು ನಾವು ಇಲ್ಲಿಗೆ ಬಂದಿದ್ದು. ಇಲ್ಲಿ ನೋಡಿದ್ರೆ ಇಲ್ಲಿರೋರೇನೆ ತುಂಬೋಗ್ಬಿಟ್ಟಿದ್ರು. ನಮಗೆ ಸ್ವಲ್ಪ ಹೊತ್ತು ಕಾದ್ವಿ, ಯಾಕಂದರೆ ಜಾಗ ಇರಲಿಲ್ಲ, ಎಲ್ಲರೂ ಪೂಜೆ ಮಾಡ್ತಾನೆ ಇದ್ರಲ್ವ. ಸ್ವಲ್ಪ ಹೊತ್ತು ನೋಡಿಬಿಟ್ಟು ಜಾಗ ಮಾಡಿಕೊಂಡು ಪೂಜೆ ಮಾಡೋಷ್ಟೊತ್ತಿಗೆ ಸ್ವಲ್ಪ ಟೈಮ್ ಆಯಿತು. ಇನ್ನು ಅಲ್ಲಿ ನಿಂತ್ಕೊಳ್ಳೋಕ್ಕೂ ಜಾಗ ಇಲ್ಲ, ತುಂಬಾ ಚಿಕ್ಕದಾಗಿದೆ ಅದು. ವೀರಭದ್ರ ಸ್ವಾಮಿ ದೇವಸ್ಥಾನದ ಹತ್ರ ಹೋದರೆ ಅಲ್ಲಿ 2 ಅಶ್ವತ್ಥ ಕಟ್ಟೆ ಇದೆ, 3 ಕಡೆ ಇದೆ ನಾಗರಗಳು ಅಲ್ಲಿ, ಎಲ್ಲಿ ಬೇಕಾದರೂ ಮಾಡ್ಕೊಬೋದು. ಇಲ್ಲಿ ಒಂದೇ ಕಡೆ ಇರೋದ್ರಿಂದ ಸ್ವಲ್ಪ ಕಷ್ಟ ಆಯಿತು. ಮತ್ತು ಓಡಾಡೋದಕ್ಕೂ ಅಂದರೆ ಅಶ್ವತ್ಥ ಕಟ್ಟೆನ ಸುತ್ತೋದಕ್ಕೂ ಕೂಡ ಜಾಗ ಇರಲಿಲ್ಲ. ಅಲ್ಲಿ ಹಿಂದೆಗಡೆಲ್ಲ ದೇವ್ರ ಫೋಟೋಗಳನ್ನ ತೊಗೊಂಬಂದು ಇಟ್ಬಿಟ್ಟಿದ್ದಾರೆ, ಎಷ್ಟೊಂದು ಇಟ್ಟಿದ್ದಾರೆ. ಸುಮ್ಮನೆ ಯಾಕೆ ತೊಗೊಂಬರ್ತಾರೆ ದೇವ್ರ ಫೋಟೋಗಳನ್ನ ಮನೆಗೆ ಅಂತ ತೊಗೊಂಬಂದು ಸ್ವಲ್ಪ ಹಳೇದಾದರೆ ತೊಗೊಂಬಂದು ಈ ಥರ ಅಶ್ವತ್ಥ ಕಟ್ಟೆ ಮೇಲೆ ಇಟ್ಬಿಟ್ಟು ಹೋಗ್ಬಿಡ್ತಾರೆ. ಅದು ಅದರಲ್ಲಿರೋ ಗ್ಲಾಸ್ ಪೀಸ್ಗಳೇನಾದರೂ ಒಡೆದೋದ್ವು ಅಂದರೆ ಅದ್ರ ಮೇಲೆ ಅಪ್ಪಿ ತಪ್ಪಿ ಕಾಲಿಟ್ಟರೆ ಕಾಲುಗಳೇ ಕುಯ್ಕೊಂಡು ಹೋಗ್ಬಿಡುತ್ತೆ. ಈ ಥರ ಎಲ್ಲ ಮಾಡಬಾರ್ದು. ಇವಾಗಂತೂ ಫೋಟೋಗಳು ಈ ಥರ ಹಳೆ ಫೋಟೋಗಳನ್ನಿದ್ರೆ ಕೆಲವೊಂದು ಇನ್ಸ್ಟಾಗ್ರಾಮಲ್ಲಿ ನೋಡಿದ್ದೀನಿ ನಾನು, ಟ್ರಸ್ಟ್ಗಳು ಅನಿಸುತ್ತೆ, ಅವರೇ ತೊಗೊಂಡೋಗ್ತಾರೆ. ತೊಗೊಂಡೋಗಿ ಅದನ್ನು ನೀಟಾಗಿ ತೆಗೆದು ಗ್ಲಾಸ್ನ ಮತ್ತು ಫ್ರೇಮ್ನ ಎಲ್ಲ ಸಪ್ರೇಟ್ ಮಾಡಿ ರೀಯೂಸ್ ಮಾಡೋ ಥರ ಇದ್ದರೆ ಮಾಡ್ಕೊಳ್ಳೋದು, ಇದೆಲ್ಲನೂ ಈ ನಡುವೆ ಮಾಡ್ತಾ ಇದ್ದಾರೆ. ಅಂಥವ್ರಿಗಾದ್ರೂ ಕೊಡ್ಬೋದಲ್ವ? ಈ ಥರ ಎಲ್ಲ ತೊಗೊಂಬಂದು ಅಶ್ವತ್ಥ ಕಟ್ಟೆಯಲ್ಲಿ ಅಂದರೆ ಸಿಕ್ಕಿದ ಜಾಗದಲ್ಲಿ ದೇವ್ರಿಗೆ ಬೆಲೆನೇ ಇಲ್ವಾ ಅನ್ನೋ ಥರ ಅನಿಸ್ಬಿಡುತ್ತೆ ಇವನ್ನೆಲ್ಲ ನೋಡಿದಾಗ. ಇನ್ನು ನಾವು ಅದರ ಮಧ್ಯದಲ್ಲಿ ಹೆಂಗೋ ಹಂಗೆ ಪೂಜೆ ಮಾಡಿಕೊಂಡು ಅಶ್ವತ್ಥ ಕಟ್ಟೆನೂ ರೌಂಡ್ ಹಾಕ್ಬಿಟ್ಟು ಬಂದು ಆಮೇಲೆ ಆಂಜನೇಯ ಸ್ವಾಮಿನೂ ದರ್ಶನ ಮಾಡ್ಕೊಂಡ್ವಿ. ಇನ್ನೂ ಅಲ್ಲಿ ಅಭಿಷೇಕ ನಡೀತಾ ಇತ್ತು, ಇನ್ನೂ ಏನು ಅಲಂಕಾರ ಏನೂ ಮಾಡಿರಲಿಲ್ಲ. ಹಂಗೆ ಕೈ ಮುಕ್ಕೊಂಡು ಬಂದ್ವಿ ನಾವು ಮನೆಗೆ. ಇನ್ನು ಮನೆಗೆ ಬಂದ ಮೇಲೆ ಇನ್ನು ಖಾರ ಪೊಂಗಲ್ಗೆ ರೆಡಿ ಮಾಡಿ ಇಟ್ಟಿದ್ನಲ್ವ, ಒಗ್ಗರಣೆ ಅಷ್ಟೇ ಮಾಡಬೇಕಾಗಿತ್ತು. ಹೆಸರುಬೇಳೆ, ಅಕ್ಕಿ, ಉಪ್ಪು, ಅರಿಶಿನ, ನೀರು ಹಾಕ್ಬಿಟ್ಟು ಇದಿಷ್ಟು ವಿಷಲ್ ಮಾಡಿಸಿ ಇಟ್ಟಿರ್ತೀನಿ. ಅದಕ್ಕೆ ಒಗ್ಗರಣೆ ಮಾಡ್ಕೊಳ್ಳೋದಕ್ಕೆ ಅಂತ ಸ್ವಲ್ಪ ಗೋಡಂಬಿನೂ, ಕರಿಬೇವು, ಒಣಮೆಣಸಿನ್ಕಾಯಿ, ಜೀರಿಗೆ, ಮೆಣಸು ಮತ್ತು ಸ್ವಲ್ಪ ಶುಂಠಿ ತುರಿದಾಕ್ತೀನಿ. ಅದು ಹಾಕಿದ್ರೆ ಚೆನ್ನಾಗಿರುತ್ತೆ. ಚಳಿಗೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಹಾಗಾಗಿ ಇವತ್ತು ಅರ್ಜೆಂಟ್ಗೂ ಆಗುತ್ತೆ ಅಂತ ಅದನ್ನೇ ಮಾಡ್ಕೊಂಡಿದ್ದು. ಇನ್ನು ಒಗ್ಗರಣೆ ಎಲ್ಲ ಹಾಕಿ ಆದಮೇಲೆ ಇನ್ನು ತಿಂಡಿ ಕೂಡ ಮಾಡಿ ಮುಗಿಸ್ಕೊಂಡ್ವಿ. ತಿಂಡಿ ಎಲ್ಲ ಮಾಡಿ ಆದಮೇಲೆ ನಮ್ಮ ಏರಿಯಾದಲ್ಲಿ ಒಂದು ಇನ್ಸಿಡೆಂಟು ಜೋರಾಗೆ ನಡೆದಿದೆ. ಮೋಸ್ಟ್ಲಿ ಏನು ನ್ಯೂಸ್ ಚಾನಲ್ಗಳಲ್ಲೆಲ್ಲ ಬಂದ್ಬಿಟ್ಟಿದೆ. ಯಾಕಂದರೆ ಅಷ್ಟು ಜನ ನಾವು ದೇವಸ್ಥಾನದಿಂದ ಬರೋವಾಗಲೇ ನೋಡಿದ್ವಿ, ಪೊಲೀಸವರು ಮತ್ತು ಮೀಡಿಯಾದವರು ಎಲ್ಲ ತುಂಬ ಚಾನಲ್ಸ್ಗಳವರು ಬಂದಿದ್ದರು. ಏನು ವಿಷಯ ಆಗಿತ್ತು ಅಂದರೆ ಗೊತ್ತಿತ್ತು ನನಗೆ. ಇಲ್ಲಿ ಮನೆ ಹತ್ರ ಒಬ್ಬರು ವಯಸ್ಸಾಗಿದೆ ಅಯ್ಯಪ್ಪನಿಗೆ, ಅವರಿಗೆ ನಾಯಿಗಳೆಲ್ಲ ನೆನ್ನೆ ರಾತ್ರಿನಲ್ಲಿ ಅಂದರೆ ಮೊನ್ನೆ ರಾತ್ರಿ ಬೆಳಗಿನ ಜಾವ 3 ಗಂಟೆಯಲ್ಲಿ ಅಂತೆ ಎಲ್ಲ ಕಚ್ಚಿಬಿಟ್ಟು ಅಯ್ಯಪ್ಪ ಸತ್ತೇ ಹೋದರು. ಆ ರೋಡೆಲ್ಲ ಪೂರ್ತಿ ರಕ್ತನೇ ಆಗಿತ್ತು, ಎಲ್ಲ ಒಣಗೋಗಿತ್ತು. ಆದರೆ ಅದು ಅಲ್ಲೇ ಆಗಿದ್ದು ಅಂತ ನಮಗೂ ಗೊತ್ತಿರಲಿಲ್ಲ, ಆಗಿದ್ದು ಗೊತ್ತಿತ್ತಷ್ಟೇ ವಿಷಯ. ಹಾಗಾಗಿ ಎಲ್ಲಾಗಿತ್ತು, ನಾವು ಮನೆ ಹತ್ರನೇ ಆಗಿದೆ ಅಂತ ಅಂದ್ಕೊಂಡಿದ್ವಿ, ಅದು ರೋಡಲ್ಲಾಗಿದ್ದು. 3 ಗಂಟೆ ಬೆಳಗಿನ ಜಾವ ಅಯ್ಯಪ್ಪ ಅಷ್ಟೊತ್ತಲ್ಲಿ ಯಾಕೆ ಎದ್ದೋದ್ರು ಅಂತಲೇ ಗೊತ್ತಿಲ್ಲ. ಯಾಕಂದರೆ ಅಯ್ಯಪ್ಪನಿಗೆ ಹುಷಾರಿರಲಿಲ್ಲ. ಒಂದು 2 ವರ್ಷದಿಂದ ಅಯ್ಯಪ್ಪ ಮನೆ ಬಿಟ್ಟು ಆಚೆ ಅಷ್ಟಾಗಿ ಬರ್ತಿರ್ಲಿಲ್ಲ, ಅಪರೂಪಕ್ಕೆ ಒಂದೊಂದು ದಿನ ಕಾಣಿಸ್ತಾ ಇದ್ದಿದ್ದು. ಹಂಗಾಗಿ ಇವಾಗ ಯಾಕೆ ಆಚೆಗೆ ಬಂದರು ಅವರು ಅಷ್ಟೊತ್ತಲ್ಲಿ, ಯಾರು ನೋಡಲಿಲ್ವಾ? ನಾಯಿಗಳು ಕಚ್ಚೋ ಟೈಮಲ್ಲಿ ಯಾರು ನೋಡಲಿಲ್ವಾ? ತುಂಬ ಎಲ್ಲ ಕಚ್ಚಿ ಅಷ್ಟೊತ್ತಿಗೆ ಏನು ಪ್ರಾಣನೇ ಹೋಗಿತ್ತೋ ಏನೋ, ತುಂಬ ರಕ್ತ ಆಗಿತ್ತಂತೆ. ಆ ಟೈಮಲ್ಲಿ ಯಾರೋ ನೋಡಿದವರು ನೀರೆಲ್ಲ ಹಾಕ್ಬಿಟ್ಟು ಅವರ ನಾಯಿಗಳನ್ನ ಓಡಿಸಿದ್ವಿ ಅಂತ ಹೇಳಿದ್ರು. ಅಲ್ಲಿ ವಿಷಯ ಏನು ನಡೆದಿದೆ ನಿಜವಾಗ್ಲೂ ಗೊತ್ತಿಲ್ಲ. ಆದರೆ ಅಲ್ಲಾಗಿರೋ ಇನ್ಸಿಡೆಂಟ್ಗೆ ಸ್ವಲ್ಪ ದೂರದಲ್ಲಿ ಆಗಿದ್ದಿದ್ದು, ಅಲ್ಲಾಗಿದ್ದಕ್ಕೆ ಇರೋ ಬರೋ ನಾಯಿಗಳನ್ನೆಲ್ಲ ಎತ್ಕೊಂಡು ಹೋಗೋಕೆ ನಾಯಿ ಹಿಡಿಯೋರೆಲ್ಲ ಬಂದುಬಿಟ್ಟಿದ್ರು. ಅದರಲ್ಲಿ ನಮ್ಮನೆ ಹತ್ರ 2 ನಾಯಿ ಇದ್ವು, ಅದರಲ್ಲಿ ಒಂದು ನಾಯಿನ ಎತ್ಕೊಂಡು ಹೋಗ್ಬಿಟ್ರು. ಅದು ಎತ್ಕೊಂಡು ಹೋದ್ಮೇಲೆ ಅಂತೂ ನಮ್ಮಮ್ಮ ಸಿಕ್ಕಾಪಟ್ಟೆ ಅತ್ಬಿಟ್ಟಿದ್ದಾರೆ. ಇನ್ನು ಆ ಹುಡುಗಿನೂ ಅಷ್ಟೇ, ಅಲ್ಲಿ ಕಾಣ್ತಾ ಇರೋ ಹುಡುಗಿ, ಆ ನಾಯಿಗಳಿಗೆ ಆ ಹುಡುಗಿನೇ ಊಟ ಹಾಕ್ತಾ ಇದ್ದಿದ್ದು ಪಾಪ ಯಾವಾಗ್ಲೂನು.
ಆ ಇನ್ನೊಂದು ನಾಯಿ ಓಡಾಡ್ತಾ ಇದೆಯಲ್ಲ, ಅದೊಂದು ಎಲ್ಲೋ ಹೋಗಿ ಬಚ್ಚಿಟ್ಕೊಂಬಿಟ್ಟಿತ್ತು, ಅದು ಸಿಗಲಿಲ್ಲ ಅವ್ರ ಕೈಗೆ. ಅದ್ರ ಅಮ್ಮನೇ ಪಾಪ, ಅದ್ರ ಅಮ್ಮ ಯಾವಾಗಲೂ ಎರಡು ಜೊತೆಲೇ ಇರ್ತಾಯಿದ್ವು ಅಮ್ಮ ಮಗಳು. ಇವತ್ತು ಆ ನಾಯಿ ಅದು ಅವ್ರ ಅಮ್ಮ ಕಾಣಿಸ್ತಾ ಇಲ್ಲ ಅಂತ ಅದು ಪಾಪ ಎಷ್ಟು ಒದ್ದಾಡೋಗ್ಬಿಡ್ತು, ಹುಡ್ಕಾಡ್ತಾ ಇದೆ, ಅದು ಮೂಲೆ ಮೂಲೆ ಹುಡುಕ್ತಾ ಇದೆ, ಎಲ್ಲಿದೆ ಎಲ್ಲಿದೆ ಅಂತ. ನಿಜವಾಗ್ಲೂ ಅದು ನೋಡಿದ ತಕ್ಷಣ ನನಗೆ ಹೆಂಗಾಗೋಯ್ತು ಅಂದರೆ ನಂಗೆ ನಿಜವಾಗ್ಲೂ ಅಳುನೇ ಬಂದ್ಬಿಡ್ತು. ಹತ್ಕೊಂಬಿಟ್ಟೆ, ನಮ್ಮ ಅಮ್ಮ ಅಂತ ಕೂತ್ಕೊಂಡು ಜೋರಾಗಿ ಅಳ್ತಾ ಇದ್ರು. ಆ ನಾಯಿಗಳ ಬಾಧೆ ನಿಜವಾಗ್ಲೂ ಅವಕ್ಕೂ ಮನಸ್ಸಿರುತ್ತೆ ಅಲ್ವಾ, ಅವು ಒಂಥರ ಒಂದು ಏನು ಹೇಳ್ತಾರೆ, ಅವಕ್ಕೂ ಜೀವ ಇದೆ. ಅದನ್ನು ಹಿಡ್ಕೊಂಡೋಗಿ ಹಿಡ್ಕೊಂಡೋಗಿ ಅಂತ ನಮ್ಮ ಮನೆ ಹತ್ರ ಇರೋರು ಒಂದಷ್ಟು ಜನ ಕೂಡ್ಕೊಂಡು ತಗೊಂಡು ಹಿಡ್ಕೊಂಡು ಹೋಗ್ಬಿಡಿ ಎತ್ಕೊಂಡು ಹೋಗ್ಬಿಡಿ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ಇದು ಮಾಡಿದ್ರು. ಅದೆಲ್ಲನೂ ನಿಜವಾಗ್ಲೂ ಸಖತ್ ಬೇಜಾರಾಗುತ್ತೆ, ಹಂಗೆ ಮಾಡಬಾರ್ದು. ಎಲ್ಲೋ ಆಗಿದ್ದ ಇನ್ಸಿಡೆಂಟ್ಗೆ ಇಲ್ಲಿರೋ ನಾಯಿಗಳನ್ನ ತೊಗೊಂಡೋಗೋದು ಏನು ಚೆನ್ನಾಗಿರುತ್ತೆ ಹೇಳಿ. ಪಾಪ ಒಂದು ದಿವ್ಸಕ್ಕೂ ಒಬ್ಬರ ಮೇಲೆ ಬೊಗಳಿದ್ದಾಗಲಿ ಒಂದು ಕಚ್ಚಿದ್ದಾಗಲಿ ಯಾವತ್ತೂ ಇಲ್ಲ. ಸುಮಾರು ಒಂದು 10 ವರ್ಷದ ಮೇಲೆಯಿಂದ ಇದ್ದಾವೆ ನಾಯಿಗಳವು. ಅನ್ಯಾಯವಾಗಿ ಒಂದು ನಾಯಿನ ತಗೊಂಡೋಗ್ಬಿಟ್ರು. ಆಮೇಲೆ ಗೊತ್ತಾಗಿದ್ದು ತಗೊಂಡೋದವನ್ನೆಲ್ಲ ಸಾಯಿಸ್ಬಿಟ್ರು ಅಂತ. ನಾವೇನೋ ವಾಪಸ್ ತಂದು ಬಿಡ್ತಾರೆ ಇಂಜೆಕ್ಷನ್ ಮಾಡಿ ಅಂತ ಅಂದ್ಕೊಂಡಿದ್ವಿ, ಸಾಯಿಸೇ ಬಿಟ್ರು ಅಂತ ಹೇಳಿದ್ರು. ನಿಜವಾಗ್ಲೂ ಕರುಳೇ ಕಿತ್ತು ಬರುತ್ತೆ, ಅಷ್ಟು ಬೇಜಾರಾಗೋಯ್ತು. ಈ ನಾಯಿ ಅಂತೂ ಅವ್ರ ಅಮ್ಮನ್ನ ಹುಡ್ಕಾಡ್ಕೊಂಡು ಪಾಪ ಎಷ್ಟು ಒದ್ದಾಡೋಗ್ಬಿಡ್ತು ಗೊತ್ತಾ, ಅಷ್ಟು ಬೇಜಾರಾಗ್ತಾಯಿತ್ತು ನನಗೆ. ಅದನ್ನು ನೋಡ್ತಾ ಇದ್ದರೆ ಅಳುನೇ ಬರ್ತಾಯಿತ್ತು ನನಗೆ. ಹತ್ತು ಬಿಟ್ಟಿದ್ದೀನಿ ಚೆನ್ನಾಗಿ ಆ ನಾಯಿನ ನೋಡಿ ನೋಡಿ, ನನಗೆ ಅಷ್ಟು ಬೇಜಾರಾಗೋಯ್ತು, ಪಾಪ ಅನ್ನಿಸ್ತಾ ಇತ್ತು. ಅದು ಹೆಂಗೆ ಒದ್ದಾಡ್ತಾ ಇತ್ತು ಅವ್ರ ಅಮ್ಮ ಇಲ್ದಿರ. ನಿಜವಾಗ್ಲೂ ಈ ಥರ ಮಾಡಬಾರ್ದು ಯಾರೂನು. ಎಲ್ಲೋ ಆಗಿದ್ದು ತಪ್ಪಿಗೆ ಪಾಪ ಅದು ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ ಈ ಥರ ನೋವು ಕೊಟ್ಟರೆ ಅದು ತಗೊಂಡೋಗಿ ಇಂಜೆಕ್ಷನ್ ಮಾಡಿ ವಾಪಸ್ಸಾದರೂ ಬಿಡ್ಬೋದಾಗಿತ್ತು, ಅದನ್ನು ತಗೊಂಡೋಗಿ ಸಾಯಿಸೇ ಬಿಟ್ಟರು ಅಂತ ಹೇಳಿದ್ರು. ನಿಜವಾಗ್ಲೂ ಸಖತ್ ಬೇಜಾರಾಯಿತು. ಇದು ನೋಡಿ ಹೆದ್ರ್ಕೊಂಡು ಹೆಂಗೆ ಕೂತಿದ್ದೆ. ಇದನ್ನು ಬಿಡಲ್ವಂತೆ, ರಾತ್ರಿಗೆ ಇದನ್ನು ತೊಗೊಂಡೋಗ್ಬಿಡ್ತಾರಂತೆ, ಎಲ್ಲ ಮಾತಾಡ್ಕೊತಾ ಇದ್ದಾರಂತೆ, ಯಾವುದನ್ನು ಬಿಡಲ್ಲ ಈ ಏರಿಯಾದಲ್ಲಿ ಎಲ್ಲ ನಾಯಿಗಳನ್ನೂ ಎತ್ಕೊಂಡು ಹೋಗ್ಬಿಡ್ತೀವಿ ಅಂತ, ಇದನ್ನು ತೊಗೊಂಡೋಗಿ ಸಾಯಿಸ್ಬಿಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸಖತ್ ಬೇಜಾರಾಗ್ತಾ ಇತ್ತು ನಿಜವಾಗ್ಲೂ, ಪಾಪ ಅನ್ನಿಸ್ತಾ ಇದೆ ಅದನ್ನು ನೋಡ್ತಾ ಇದ್ದರೆ. ಅದು ಎಷ್ಟು ಭಯ ಪಟ್ಕೊಂಡು ಎಲ್ಲೂ ಹೋಗಿ ಮುಚ್ಚಿಟ್ಕೊಂಡು ಕೂತ್ಕೊಂಡಿದೆ ನೋಡಿ, ಪಾಪ ಅದು ನಿಜವಾಗ್ಲೂ. ಏನಪ್ಪ ಅದಕ್ಕೆ ನಾಯಿ ಪಾಡು ಅಂತ ಅಂತಾರೆ ಅನಿಸುತ್ತೆ. ನಾಯಿ ಜನ್ಮ ಮಾತ್ರ ಬೇಡ ಅಂತ ಅನಿಸುತ್ತೆ. ಈ ಥರ ಎಲ್ಲ ಯಾರೋ ಎಲ್ಲೋ ಆಗಿದ್ದ ತಪ್ಪಿಗೆ ತಪ್ಪಾಗಿದ್ದು ಸರಿ, ಆ ಪ್ರಾಣ ಹೋಗಿದ್ದು ತಪ್ಪು, ಅದು ಬೇರೆ ನಾಯಿಗಳು ಆ ಟೈಮಲ್ಲಿ ಅಲ್ಲಿ ಏನು ನಡೆದಿದೆ ಅನ್ನೋದೇ ವಿಷಯ ಗೊತ್ತಿಲ್ಲ. ಅದು ಆಗಿದ್ದು ಸ್ವಲ್ಪ ದೂರದಲ್ಲಿ, ಅಲ್ಲಿರೋ ನಾಯಿಗಳು ಮಾಡಿದ ತಪ್ಪಿಗೆ ಇಲ್ಲಿ ಬಂದು ಈ ನಾಯಿಗಳಿಗೆ ಇಷ್ಟು ಹಿಂಸೆ ಕೊಡೋದು, ತಗೊಂಡೋಗಿ ಸಾಯಿಸೇ ಬಿಡೋದು, ಅದು ಎಷ್ಟು ಸರಿ ನೋಡಿ. ನನಗಂತೂ ನಿಜವಾಗ್ಲೂ ಮಧ್ಯಾಹ್ನ ಊಟನೂ ಸೇರಲಿಲ್ಲ, ಬೇಜಾರಾಗೋಯ್ತು ನನಗೆ. ಅದನ್ನು ನೆನೆಸ್ಕೊಂಡು ನೆನೆಸ್ಕೊಂಡೇ ನಾನು ಎಷ್ಟೊತ್ತು ಬೇಜಾರಲ್ಲಿ ಕೂತ್ಕೊಂಡಿದ್ದೆ. ಇನ್ನು ಸ್ವಲ್ಪ ಹೊತ್ತಾದಮೇಲೆ ಕೆಲಸನೂ ಬಂತು ಅಂತ ತೊಗೊಂಬಂದು ಸೀರೆ ಇನ್ನು ಕೂತ್ಕೊಂಡು ಅದೇ ಯೋಚನೆ ಮಾಡ್ತಾ ಇರಬೇಕಲ್ಲ ಅಂತ ಇನ್ನು ಕೂತ್ಕೊಂಡು ಕೆಲಸ ಮಾಡ್ತಾಯಿದ್ದೆ.
ನಿಜವಾಗ್ಲೂ ಸಖತ್ ಬೇಜಾರಾಗ್ತಾಯಿದೆ. ಈ ನಾಯಿನೂ ರಾತ್ರಿಗೆ ಎತ್ಕೊಂಡು ಹೋಗ್ಬಿಡ್ತಾರಂತೆ. ಪಾಪ ಅವು ಎಷ್ಟು ವರ್ಷಗಳಿಂದ ಇಲ್ಲೇ ಇದ್ವು. ಅದರದ್ದೇ ಆ ನಾಯಿ ಇವಾಗ ಎತ್ಕೊಂಡು ಹೋಗಿ ಸಾಯಿಸ್ಬಿಟ್ರು ಅಂದ್ರಲ್ಲ, ಅದರದ್ದೇ ಇನ್ನೊಂದು ಮಗು ನಮ್ಮಮ್ಮ ಸಾಕೊಂಡಿದ್ದಿದ್ದು. ಅದೂ ಒಂದು ವರ್ಷದ ಹಿಂದೆಗಡೆ ಅದಕ್ಕೆ ಸ್ವಲ್ಪ ಹುಷಾರಿಲ್ದಂಗಾಗಿ ಅದು ನಮ್ಮ ನೆನಪೇ ಇರ್ತಾ ಇರಲಿಲ್ಲ ಅದಕ್ಕೆ. ಅದು ಮನೆ ಬಿಟ್ಟು ಹೊರ್ಟೋಯ್ತು, ಅದಾಗ ಅದೇನೇ ಹೊರ್ಟೋಗ್ಬಿಡ್ತು. ಎಲ್ಲಿ ಹೋಯ್ತು ಏನಾಯಿತು ಅಂತಲೇ ಗೊತ್ತಿಲ್ಲ, ನಮಗೆ ಗೊತ್ತೇ ಆಗಲಿಲ್ಲ. ಆ ಥರ ಹೊರ್ಟೋಗ್ಬಿಡ್ತು ಅದು. ಇವಾಗ ನೋಡಿದ್ರೆ ಅದರ ಅಮ್ಮನೂ ತೊಗೊಂಡೋಗಿ ಸಾಯಿಸ್ಬಿಟ್ರು. ಇನ್ನಿದು ಒಂದೇ ಉಳ್ಕೊಂಡಿದೆ. ಇದು ಇರುತ್ತೆ ಅಂತ ಅಂದ್ಕೊಂಡ್ವಿ, ನೋಡಿದ್ರೆ ಈಗ ಇದನ್ನೂ ಬಿಡಲ್ಲ, ತೊಗೊಂಡೋಗ್ಬಿಡ್ತಾರೆ ರಾತ್ರಿ ಹೊತ್ತು ಅಂತ ಹೇಳ್ತಾ ಇದ್ದಾರೆ. ಏನು ಮಾಡ್ತಾರೋ ಏನೋ ಗೊತ್ತಿಲ್ಲ. ನಿಜವಾಗ್ಲೂ ಸಖತ್ ಬೇಜಾರಾಗ್ತಾ ಇದೆ. ಇಷ್ಟು ವರ್ಷಗಳಿಂದ ನೋಡ್ತಾ ಇದ್ದಿದ್ದು. ಆ ಎದುರುಗಡೆ ಇದ್ದ ಹುಡುಗಿ ಪಾಪ ಡೈಲಿ ಅದಕ್ಕೆ ಅವೆರಡಕ್ಕೂ ಅನ್ನ ಹಾಲು ಎಲ್ಲ ಹಾಕಿ ಸಾಕ್ಕೊಂಡಿದ್ಲು. ಅದು ಎತ್ಕೊಂಡು ಹೋಗೋವಾಗ ಪಾಪ ಆ ಹುಡುಗಿನೂ ಅಳ್ತಾ ಇದ್ಲು. ಏನು ಮಾಡೋಕ್ಕಾಗತ್ತೆ ನೋಡಿ, ಈ ಥರ ಆಗ್ಬಿಡುತ್ತೆ. ಏನೋ ಯಾರೋ ಮಾಡಿದ ತಪ್ಪಿಗೆ ಇನ್ಯಾರಿಗೋ ಶಿಕ್ಷೆ ಅಂತಾರಲ್ಲ ಹಿಂಗೆ. ನಿಜವಾಗ್ಲೂ ಸಖತ್ ಬೇಜಾರಾಗ್ತಾಯಿದೆ ನನಗಂತೂ. ಪಾಪ ಅವು ಯಾವಾಗಲೂ ನಮ್ಮ ಮನೆ ಹತ್ರನೇ ಮಲ್ಕೊಂಡಿರ್ತಾ ಇದ್ವು. ಮಳೆ ಬಂದಾಗಲಿ ಬಿಸಿಲಿದ್ದಾಗಲಿ ಯಾವಾಗಲೂ ಅವನ್ನ ನನ್ಗೆ ಅವನ್ನ ನೆನೆಸ್ಕೊಂಡ್ರೆ ನನ್ಗೆ ಅಳು ಬರ್ತಾಯಿದೆ. ನಮ್ಮಮ್ಮ ಅಂತೂ ಬೆಳಗ್ಗೆಯಿಂದ ಅಳ್ತಾನೇ ಇದ್ದಾರೆ, ಅದರದ್ದೇ ಯೋಚನೆ ಮಾತಾಡ್ತಾನೇ ಇದ್ದಾರೆ. ಪಾಪ ಅವು ಎಲ್ಲೋ ಇದ್ವು, ಅವು ಪಾಡಿಗೆ ಅವನ್ನ ಇರೋಕ್ಕೂ ಬಿಡಲಿಲ್ಲ, ತಗೊಂಡೋಗಿ ಈ ಥರ ಮಾಡಿಬಿಟ್ರು ಅಂತ ಅದನ್ನೇ ಹೇಳ್ಕೊಂಡು ಅಳ್ತಾನೇ ಇದ್ದಾರೆ ಅವರು. ನಮ್ಮ ನಾಯಿ ಹೋದಾಗಲೂ ಇದೇ ಥರ ಒಂದು ವಾರ ಅತ್ತಿದ್ದಾರೆ. ಇವಾಗ ಇವು ಕೂಡ ಹೊರ್ಟೋಗ್ತಾ ಇದ್ದಾವೆ. ಸಖತ್ ಬೇಜಾರಾಗ್ತಾ ಇದೆ. ಸರಿ ಫ್ರೆಂಡ್ಸ್, ನಾನು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.